ಒಬ್ಬ ನೊಂದಿರ್ತಕ್ಕಂಥ ಮನಸ್ಸಿಗೆ ಇನ್ನೊಂದು ನೊಂದಿರ್ತಕ್ಕಂಥ ಮನಸ್ಸು ಮಾತ್ರ ಕನೆಕ್ಟ್ ಆಗೋಕೆ ಸಾಧ್ಯ. ಪ್ರೀತಿಯ ಕುಟುಂಬ ಹೀಗಿರ್ಬೇಕು, ನಮ್ಮ ಫ್ಯೂಚರ್ ಹೀಗಿರ್ಬೇಕು, ಅಲ್ಲಿ ಒಂದು ಪುಟ್ಟದಾಗಿರ್ತಕ್ಕಂಥ ಪುಟಾಣಿ ಮಕ್ಕಳು ಇರ್ಬೇಕು, ನನ್ನ ಚೇಷ್ಟೆ ತರ ಮಾಡ್ಬೇಕು, ಇದೊಂದು ಭಾವನೆಗಳು ಈ ತರ ಮೂಡ್ತಾ ಹೋಗುತ್ತೆ ಮನಸ್ಸಲ್ಲಿ. ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಪ್ರೀತಿ ಯಾವ ವ್ಯಕ್ತಿಗಳಿಂದ ಬಯಸಿದ್ರೆ ಆ ಪ್ರೀತಿನಲ್ಲಿ ನಾವು ಸುಖವಾಗಿರೋಕ್ ಸಾಧ್ಯ, ಚೆನ್ನಾಗಿರೋಕ್ ಸಾಧ್ಯ. ಎಷ್ಟೋ ಜನ ಇವತ್ತು ಪ್ರೀತಿ ಅಂತ ವಿಚಾರದಲ್ಲಿ ಮೋಸ ಹೋಗಿದ್ದಾರೆ, ಕಣ್ಣೀರ್ ಹಾಕ್ತಿದ್ದಾರೆ. ಬಟ್ ಎಂತ ವ್ಯಕ್ತಿಗಳಿಂದ ನಾವು ಪ್ರೀತಿನ ಬಯಸಬೇಕಾಗತ್ತೆ, ಯಾವ ಕೆಟಗರಿ ಜನ, ಅವರಲ್ಲಿ ಏನ್ ಕ್ವಾಲಿಟೀಸ್ ಇರ್ಬೇಕು ಅಂತ ನೀವು ಅನ್ಕೊಳ್ತಾ ಇದ್ರಿ. ಇಲ್ಲಿ ಮೂರು ಕ್ವಾಲಿಟೀಸ್ ನ ಹೇಳ್ತಾ ಇದ್ದೀನಿ. ಇಂಥ ವ್ಯಕ್ತಿಗಳ ಹತ್ರ ನೀವು ಪ್ರೀತಿನ ಬಯಸಬಹುದು. ಅವಾಗ ನೀವು ಅನ್ಕೊಂಡಿತರ ಆ ಪ್ರೀತಿ ನಿಮಗೆ ಸಿಗುತ್ತೆ, ನೀವು ಚೆನ್ನಾಗಿರೋಕ್ ಸಾಧ್ಯ ಆಗತ್ತೆ. ಚಾನಲ್ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ಮೇಲೆ ನಿಮ್ಮ ಮನಸ್ಸಿಗೆ ಕಾಮೆಂಟ್ ಸೆಕ್ಷನ್ ಖಾಲಿ ಇರುತ್ತೆ, ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಅಂಡ್ ದಯವಿಟ್ಟು ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ವಾಟ್ಸಪ್ ಗಿಡಿ ಇನ್ನೊಬ್ಬ ವ್ಯಕ್ತಿಗಳಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಫಸ್ಟ್, ಪ್ರೀತಿ ಎಂತ ವ್ಯಕ್ತಿಗಳ ಹತ್ರ ಬಯಸ್ಬೇಕು, ಯಾವ ವ್ಯಕ್ತಿಗಳ ಹತ್ರ ಬಯಸ್ಬೇಕು ಅಂತ ಹೇಳಿದ್ರೆ, ನಿಮ್ಮನ್ನ ಅರ್ಥ ಮಾಡ್ಕೊಳ್ಳುವಂತ ವ್ಯಕ್ತಿಗಳ ಹತ್ರ ಪ್ರೀತಿನ ಬಯಸ್ರಿ. ಯಾವ ವ್ಯಕ್ತಿ ನಿಮ್ಮನ್ನ ಅರ್ಥ ಮಾಡ್ಕೊಳ್ಳಕ್ ಪ್ರಯತ್ನ ಪಡ್ತಾರೆ, ಅರ್ಥ ಮಾಡ್ಕೊಳ್ತಾರೆ, ಅವ್ರು ಮಾತ್ರ ನಿಮ್ಗೆ ಒಳ್ಳೆ ಪ್ರೀತಿ ಕೊಡ್ಲಿಕ್ಕೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಕೊಡಕ್ ನೋಡಿ, ಒಬ್ಬ ನೊಂದಿರ್ತಕ್ಕಂಥ ಮನಸ್ಸಿಗೆ ಇನ್ನೊಂದು ನೊಂದಿರ್ತಕ್ಕಂಥ ಮನಸ್ಸು ಮಾತ್ರ ಕನೆಕ್ಟ್ ಆಗೋಕೆ ಸಾಧ್ಯ. ಈಗ ನೋವಿರ್ತಕ್ಕಂಥ ವ್ಯಕ್ತಿಗೆ, ಉದಾಹರಣೆಗೆ ನಿಮ್ ಕಾಲಿಗೆ ಗಾಯ ಆಗಿದೆ ಅನ್ಕೊಳ್ಳೋಣ, ಆ ನೋವು ಗಾಯ ಏನಾಗಿದೆ ಅದ್ರ ನೋವು ನಿಮಗ್ ಮಾತ್ರ ಗೊತ್ತಿರುತ್ತೆ. ಸೇಮ್ ಆಸ್ ಯೂಶುವಲ್ ನೋವು ಇಲ್ದಿರ್ತಕ್ಕಂಥ ವ್ಯಕ್ತಿಗೆ ನನ್ನ ನೋವು ಹಿಂಗಾಗಿದೆ ಅಂದ್ರೆ ನಗ್ತಾನೆ, because ಅವನಿಗೆ ನೋವೇ ಆಗಿರಲ್ಲ. ಅದೇ ಸೇಮ್ ನಿಮ್ಗಾಗಿರ್ತಕ್ಕಂಥ ನೋವು ಇನ್ನೊಬ್ಬ ವ್ಯಕ್ತಿಗೆ ಅದೇ ಕಾಲಿಗೆ ಗಾಯ ಆದಾಗ ಅವನಿಗೆ ಅದ್ರ ನೋವು ಏನು ಅಂತ ಅರ್ಥ ಆಗಿರುತ್ತೆ, ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋಕ್ ಟ್ರೈ ಮಾಡ್ತಾನೆ. ಇದ್ರ ಅರ್ಥ ಏನು, ನಾ ಏನ್ ಹೇಳಕ್ ಹೊರಟಿದ್ದೀನಿ ಅಂದ್ರೆ, ನಿಮ್ಮನ್ನ ಅರ್ಥ ಮಾಡ್ಕೊಳ್ಳುವಂತ ವ್ಯಕ್ತಿಗಳು ಸಿಕ್ಕಾಗ ಅಥವಾ ಆ ತರದ ವ್ಯಕ್ತಿಗಳು ನಿಮ್ ಜೊತೆ ಸಿಕ್ಕಾಗ ಇದ್ದಾರೆ ಅಂತಂದಾಗ ಅವ್ರ ಹತ್ರ ಪ್ರೀತಿನ ಬಯಸಿ ಎಕ್ಸ್ಪೆಕ್ಟ್ ಮಾಡಿ, ಅವಾಗ ಆ ಪ್ರೀತಿ ಸಿಗತ್ತೆ. ನೆಕ್ಸ್ಟ್ ಬಂದು ಏನಂತ ಹೇಳಿದ್ರೆ, ನಿಮ್ಮ ಭಾವನೆಗಳಿಗೆ ರೆಸ್ಪಾನ್ಸ್ ಮಾಡ್ಬೇಕು. ಏನ್ ಭಾವನೆಗಳು ಹೆಂಗೆ ಏನಂತ ಹೇಳಿದ್ರೆ, ಈಗ ನೀವು ಅನ್ಕೊಳ್ತೀರಿ, ನನ್ನ ಪ್ರೀತಿಯಲ್ಲಿ ನನ್ನ ಏನ್ ಪ್ರೀತಿ ಅಂತ ಇದೆ, ನನ್ನ ಹುಡುಗ ಹುಡುಗಿ, ನನ್ನ ಗಂಡ ಹೆಂಡತಿ ನನ್ನನ್ನ ಹಿಂಗ್ ನೋಡ್ಕೊಳ್ಬೇಕು, ನಮ್ಮ ಪ್ರೀತಿಯ ಕುಟುಂಬ ಹೀಗಿರ್ಬೇಕು, ನಮ್ಮ ಫ್ಯೂಚರ್ ಹೀಗಿರ್ಬೇಕು, ಅಲ್ಲಿ ಒಂದು ಪುಟ್ಟದಾಗಿರ್ತಕ್ಕಂಥ ಪುಟಾಣಿ ಮಕ್ಳು ಇರ್ಬೇಕು, ನನ್ನ ಚೇಷ್ಟೆ ತರ ಮಾಡ್ಬೇಕು. ಇದೊಂದು ಭಾವನೆಗಳು ಈ ತರ ಮೂಡ್ತಾ ಹೋಗುತ್ತೆ ಮನಸ್ಸಲ್ಲಿ. ನನ್ಗ ಒಂದ್ ಚೇಷ್ಟೆ ಆಡ್ಬೇಕು, ಸಣ್ಣ ಪುಟ್ಟ ಜಗಳಗಳು ನಡೀತಾ ಹೋಗ್ಬೇಕು, ಅವನನ್ನ ಹೊರಗಡೆ ಕರ್ಕೊಂಡು ಹೋಗ್ಬೇಕು, ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು, ದೇವಸ್ಥಾನಗಳಿಗೆ ಸುತ್ತಾಡಿಸ್ಬೇಕು, ಅವನೊಟ್ಟಿಗೆ ಡ್ಯಾನ್ಸ್ ಮಾಡ್ಬೇಕು, ಒಳ್ಳೆ ಮಾತಾಡ್ಬೇಕು, ಕುಗ್ಗಿದಾಗ ಧೈರ್ಯ ಕೊಡ್ಬೇಕು. ಇದೆಲ್ಲ ಭಾವನೆಗಳು ಮೂಡ್ತಾ ಬಂದಾಗ ಆ ಭಾವನೆಗಳಿಗೆ ರೆಸ್ಪಾನ್ಸ್ ಮಾಡುವಂತ ವ್ಯಕ್ತಿ ಸಿಕ್ಕರೆ ಅವಾಗ ಎಕ್ಸ್ಪೆಕ್ಟ್ ಮಾಡಿ ರೆಸ್ಪಾನ್ಸ್ ಮಾಡುವಂತ ವ್ಯಕ್ತಿಗಳ ಹತ್ರ ನೀವು ಎಕ್ಸ್ಪೆಕ್ಟ್ ಮಾಡಿದಾಗ ನಿಮ್ಮ ಎಕ್ಸ್ಪೆಕ್ಟೇಷನ್ಗೂ ಕೂಡ ಒಂದು ಫುಲ್ಫಿಲ್ ರೈಟ್ ಆನ್ಸರ್ ಸಿಗತ್ತೆ. ಅವಾಗ ನೀವು ಖುಷಿಯಾಗಿರ್ಲಿಕ್ಕೆ ಸಾಧ್ಯ. ನೀವು ರಾಂಗ್ ವ್ಯಕ್ತಿಗಳ ಹತ್ರ ಏನು ಎಕ್ಸ್ಪೆಕ್ಟ್ ಮಾಡಬೇಡಿ. ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ನಿಮ್ಮನ್ನ ರೆಸ್ಪೆಕ್ಟ್ ಮಾಡುವಂತ ಸ್ವಾಭಿಮಾನಕ್ಕೆ. ಈಗ ನೋಡಿ, ವ್ಯಕ್ತಿ ಎಷ್ಟೋ ಜನ ಏನಂದ್ರೆ ಸ್ಟೇಟಸ್ ವೈಸ್ ಸ್ಟೇಟಸ್ ಇರೋರ್ಗೆನೆ ರೆಸ್ಪೆಕ್ಟ್ ಮಾಡ್ತಾ ಹೋಗ್ತಾರೆ. ಸ್ಟೇಟಸ್ ಅಂತ ಹೇಳಿದ್ರೆ ಈ ಧನ ವಿಚಾರ, ಅಂದ್ರೆ ದುಡ್ಡಿನ ವಿಚಾರದಲ್ಲಿ ಯಾರು ಶ್ರೀಮಂತರಿರ್ತಾರೆ ಅವ್ರು ನೋಡಿ ಮಾತ್ರ ಕೆಲವರು ರೆಸ್ಪೆಕ್ಟ್ ಮಾಡ್ತಾರೆ. ಗುಣದಲ್ಲೂ ಚೆನ್ನಾಗಿರೋ ವ್ಯಕ್ತಿನ ಮೊದಲು ನೀವು ರೆಸ್ಪೆಕ್ಟ್ ಮಾಡ್ಬೇಕು.
ದುಡ್ಡು ಸೆಕೆಂಡ್ ವಿಚಾರ, ಅದು ಬ್ಯಾಂಕಲ್ಲಿ ಇರಬೇಕು. ವ್ಯಕ್ತಿ ವ್ಯಕ್ತಿತ್ವಕ್ಕೆ, ಸಂಸ್ಕಾರಕ್ಕೆ, ಅವ್ರ ನಡತೆಗೆ, ಗುಣಕ್ಕೆ ಯಾರು ರೆಸ್ಪೆಕ್ಟ್ ಮಾಡ್ತಾರಲ್ಲ ಅಂತ ವ್ಯಕ್ತಿಗಳ ಹತ್ರ ನಿಮ್ಮ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡಿ. ಪ್ಯೂರ್ ಸೌಲ್ ಇರುತ್ತೆ ಅವ್ರ ಹತ್ರ, ಪ್ಯೂರ್ ಯೋಚನೆಗಳಿರುತ್ತೆ, ಒಳ್ಳೆ ಥಾಟ್ಸ್ ಇರುತ್ತೆ. ಅಂತ ವ್ಯಕ್ತಿಗಳ ಹತ್ರ ನೀವು ಪ್ರೀತಿನ ಬಯಸಿದಾಗ ನಿಮ್ಮ ಪ್ರೀತಿ ನೀವು ಬಯಸಿದ್ ಸಿಗುತ್ತೆ, ನೀವು ಅದ್ರಲ್ಲಿ ಖುಷಿಯಾಗಿರ್ತೀರ. ಸ್ನೇಹಿತರೆ, ಮೂರು ಟಿಪ್ಸು ಅಂತ ಅನ್ಕೊಳ್ಳಿ, ಪಾಯಿಂಟ್ಸ್ ಅಂತ ಅನ್ಕೊಳ್ಳಿ, ವಿಚಾರ ಅಂತ ಅನ್ಕೊಳ್ಳಿ, ಏನ್ ಅನಿಸ್ತು ಅದನ್ನ ಕಮೆಂಟ್ ಮಾಡೋದು ದಯವಿಟ್ಟು ಮರಿಬೇಡಿ. ಅಂಡ್ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀನಿ, ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. Thank you so much guys. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಅಂಡ್ ಅದರೊಟ್ಟಿಗೆ ಯಾವ ಟಾಪಿಕ್ ಬೇಕು ಅದನ್ನು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಆ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತೀನಿ. Thank you so much guys, love you, ನಮಸ್ತೆ.